ಮಿಕ್ಸಿಗೆ ಬಂದ್ರೆ ನೀವು ತೌಸಂಡ್ ಫೈವ್ ಹಂಡ್ರೆಡ್ ಇಂದ ನಾವು ಮಿಕ್ಸಿ ಕೊಡ್ತಾ ಇದೀವಿ ಸರ್. ತೌಸಂಡ್ ಫೈವ್ ಹಂಡ್ರೆಡ್ ಒಂದು ವರ್ಷ ವಾರಂಟಿ ಇರ್ತೈತೆ, ಯಾವುದು ವಿತೌಟ್ ವಾರಂಟಿ ಕೊಡ್ತಾ ಇಲ್ಲ ನಾವು. ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಕೊಡಿ, ಒಂದಲ್ಲ ಎರಡಿದೆ ನೋಡಿ. ಬೇಡ ನೈಂಟಿ ಲೀಟರ್ ಬೇಕಾ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಕೊಡಿ. ಫ್ರಿಡ್ಜ್ ನೋಡ್ಬೋದು ನೀವು ಕಂಡೀಷನ್. ತರ ಹತ್ತು ವರ್ಷ ಕಂಪ್ರೆಸರ್ ವಾರಂಟಿ ಕೂಡ ಕೊಡ್ತಾರೆ. ಸಾವಿರದ ಐನೂರು ರೂಪಾಯಿಯಿಂದ ತರ್ಟಿ ಟೂ ಇಂಚ್ ಸ್ಟಾರ್ಟ್ ಇದೆ. ನಿಮಗೆ ಟ್ವೆಂಟಿ ಫೋರ್ ಇಂಚಸ್ ಬೇಕಾ, ಹತ್ತು ಟಿವಿ ಬೇಕಾ ಕ್ವಾಂಟಿಟಿ, ಹದಿನೈದು ಟಿವಿ ಕ್ವಾಂಟಿಟಿ ಬೇಕಾ, ಖಂಡಿತವಾಗ್ಲೂ ಹದಿನಾರು ಸಾವಿರದ ಐನೂರು ರೂಪಾಯಿ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ಸಿಗ್ ಬನ್ನಿ ಆನ್ಲೈನ್ ತೋರಿಸಿ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದೀವಿ ಸರ್ ನಾವು. ಆನ್ಲೈನ್ ಅಲ್ಲಿ ಎಂ ಆರ್ ಪಿ ಮೇಲೆ ಬೇಕು ಅಂದ್ರೆ ಫಿಫ್ಟಿ ಪರ್ಸೆಂಟ್ ತನಕ ಡಿಸ್ಕೌಂಟ್ ಕೊಡ್ತೀವಿ ಇದೆ. ಎರಡ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎಂ ಆರ್ ಪಿ ಇದೆ, ಒಂಬೈನೂರ ಐವತ್ತು ರೂಪಾಯಿ ನಮ್ಮ ರೇಟು ಸರ್. ನೀವೆಲ್ಲಾದ್ರೂ ನೋಡ್ಕೊಂಬನ್ನಿ, ಆನ್ಲೈನ್ ಅಲ್ಲಾದ್ರೂ ನೋಡಿ. ಮತ್ತೆ ತ್ರೀ ಬರ್ನಲ್ಲು ಪಿಜನ್ ತ್ರೀ ಬರ್ನಲ್ಲು ಸಾವಿರದ ಐನೂರ ಐವತ್ತು ರೂಪಾಯಿ ಕೊಡ್ತಾ ಇದೀವಿ. ಎರಡೇ ಒಂದೇ ಬ್ರ್ಯಾಂಡ್ ತೋರಿಸ್ತಿಲ್ಲ ನಾನು, ಬಟರ್ಫ್ಲೈ ಕೊಡ್ತೀನಿ, ಪ್ರೆಸ್ಟೀಜ್ ಕೊಡ್ತೀನಿ, ಥರ್ಮಂಡೋರ್ ಅಂತ ಕೊಡ್ತೀನಿ, ಲೈಫ್ ಲಾಂಗ್ ಕೊಡ್ತೀನಿ, ಆ, ಮತ್ತೆ ಬ್ಲೋ ಆಟೋ ಏಳರಿಂದ ಎಂಟು ಕಂಪ್ನಿ ಗ್ಯಾಸ್ ಸ್ಟವ್ ಕೂಡ ನಾವು ಕೊಡ್ತಾ ಇದೀವಿ. ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಅಮೂಲ್ ಸ್ಟ್ಯಾಂಡ್ ಫ್ಯಾನ್ ಕೊಡ್ತಾ ಇದೀವಿ ನಾವು. ಮತ್ತೆ ಎಲ್ ಜಿ ಬೇಕಾ, ಮೈಕ್ರೋ ಓವೆನ್ ಎಲ್ ಜಿ ಕೊಡ್ತಾ ಇದೀವಿ. ಕ್ರಾಂಪ್ಟನ್ ಅಲ್ಲಿ ಬೇಕಾ, ಮತ್ತೆ ಬನ್ನಿ ಪಿಜನ್ ಬೇಕಾ, ಪಿಜನ್ ಕೂಡ ಮೂರ್ ಸಾವಿರದ ಐನೂರ ತೊಂಬತ್ತೈದು ರೂಪಾಯಿ ಇರೋ ಓವೆನ್ ನ ಏಳು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ನಾವು ಪ್ರೊವೈಡ್ ಮಾಡ್ತಾ ಇದೀವಿ. ನೀವು ವಿ ಗಾರ್ಡು ಟೆನ್ ಲೀಟರ್ ಗೀಸರ್ ಇದು ನಿಮ್ಗೆ ಐದ್ ಸಾವಿರದ ಐನೂರು ರೂಪಾಯಿಯಿಂದ ಹದಿನೈದು ಲೀಟರ್ ಗೀಸರ್ ಕೊಡ್ತಾ ಇದೀವಿ. ಟೆನ್ ಲೀಟರ್ ಬೇಕಾ ನಿಮ್ಗ, ಜಾನ್ಸನ್ ಬೇಕಾ, ಕ್ರಾಂಪ್ಟನ್ ಬೇಕಾ, ಬ್ಲೋಟ್ ಬೇಕಾ, ಯಾವ ಗ್ರೈಂಡರ್ ಬೇಕು, ಬಟರ್ಫ್ಲೈ ಬೇಕಾ, ಯೂನಿವರ್ಸಲ್ ಬೇಕಾ, ಪ್ರೆಸ್ಟೀಜ್ ಬೇಕಾ, ವಿಜಯಲಕ್ಷ್ಮಿ ಬೇಕಾ, ಬರೇ ಗ್ರೈಂಡರೇ ಅಲ್ಲ ಪಿಜನ್ ಬೇಕಾ, ಪಿಜನ್ ಕೂಡ ಪ್ರೊವೈಡ್.
ನಮಸ್ಕಾರ ವೀಕ್ಷಕರೇ, ಮೊದಲನೇದಾಗಿ ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ಸೊ ನಾವೀಗ ಬೆಂಗಳೂರಿನ ಚಂದ್ರ ಲೇಔಟ್ ಅಲ್ಲಿ ಇರುವಂತಹ ಶಾರದಾ ಎಂಟರ್ಪ್ರೈಸಸ್ ಹತ್ರ ಇದ್ದೀವಿ. ಸೊ ನೀವೇನಾದರೂ ವೀಕ್ಷಕರೇ ಟಿವಿ, ವಾಷಿಂಗ್ ಮಷೀನು, ಫ್ರಿಡ್ಜು, ಕೂಲರು ಈ ಥರದ್ದು ಏನಾದರೂ ಒಂದು ಹೋಮ್ ಅಪ್ಲಯನ್ಸಸ್ ಪ್ರಾಡಕ್ಟ್ನ ತಗೋಬೇಕಂದ್ರೆ ಸ್ವಲ್ಪ ತಡೀರಿ, ವಿಡಿಯೋ ನೋಡಿ, ವಿಡಿಯೋ ನೋಡ್ಬಿಟ್ಟು ತಗೊಳ್ಳಿ. ಯಾಕಪ್ಪ ಅಂತಂದ್ರೆ ಸೊ ನಾವು ಇಲ್ಲಿಗೆ ಬಂದಿರೋ ಮುಖ್ಯ ಉದ್ದೇಶ ಏನಂತಂದ್ರೆ, ನೀವು ನೋಡ್ಬೋದು ಯಾವ್ದಾದ್ರು ಒಂದು ಹಬ್ಬದ ವಿಶೇಷವಾಗಿ ಯಾವುದೇ ಒಂದು ಔಟ್ಲೆಟ್ಗಳಲ್ಲಿ ಎಂ ಆರ್ ಪಿ ಮೇಲೆ ಡಿಸ್ಕೌಂಟ್ ಅಂತ ಕೊಡ್ತಾರೆ. ಅದು ಬಿಟ್ರೆ ಬೇರೆ ಏನು ಆಫರ್ ಕೊಡಲ್ಲ. ಫಾರ್ the first time ಇವ್ರು ಬಂದು ನಿಮ್ಗೆ ಇವ್ರ ಹತ್ರ ಸಿಗುವಂತ ಒಂದು ಪ್ರಾಡಕ್ಟ್ಗಳೇನಿದೆ ಅದು ಆನ್ಲೈನ್ ಅಲ್ಲಿ ಏನ್ ರೇಟಿಗೆ ಸಿಗುತ್ತೆ ಅದಕ್ಕಿಂತ ಕಡಿಮೆ ರೇಟಲ್ಲಿ ಕೊಡ್ತಾರೆ, ಅಂದ್ರೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾರೆ. ಇದು ಒಂದು ಫ್ಯಾಕ್ಟರಿ ಔಟ್ಲೆಟ್ ಅಂತಾನೆ ಹೇಳ್ಬೋದು, ಫ್ಯಾಕ್ಟರಿ ಔಟ್ಲೆಟ್ ಇದು. ಸೊ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ ಮೇ ತಿಂಗಳಿಂದ ಆಗಸ್ಟ್ ಹದಿನೈದು ಅಂದ್ರೆ ಸ್ವಾತಂತ್ರ್ಯ ದಿನೋತ್ಸವದವರೆಗೂ ಯಾರು ಇವ್ರ ಹತ್ರ ಪರ್ಚೇಸ್ ಮಾಡ್ತಾರೋ ಅವ್ರಿಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಅನ್ನು ಸಹ ಕೊಡ್ತಾ ಇದ್ದಾರೆ. ಅದೇನು ಮತ್ತೆ ಇನ್ನು ಇವ್ರ ಹತ್ರ ಏನೇನ್ ಪ್ರಾಡಕ್ಟ್ ಸಿಗುತ್ತೆ, ಅವಕ್ಕೆ ಏನೇನ್ ಆಫರ್ ಇದೆ ಅವೆಲ್ಲನೂ ತಿಳ್ಕೊಂಬರೋಣ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ಸಾಮಾನ್ಯವಾಗಿ ವಿಶೇಷವಾದ ಸಂದರ್ಭಗಳಲ್ಲಿ ಮಾತ್ರ ಎಂ ಆರ್ ಪಿ ಮೇಲೆ ಕೆಲವೊಂದು ಔಟ್ಲೆಟ್ ಅಲ್ಲಿ ಡಿಸ್ಕೌಂಟ್ ಕೊಡ್ತಾರೆ. ಬಟ್ ನೀವೇನ್ ಹೇಳ್ತಾ ಇದ್ದೀರಾ ಅಂದ್ರೆ ಆನ್ಲೈನ್ ಪ್ರೈಸಲ್ಲಿ ಏನ್ ಸಿಗುತ್ತಲ್ಲ ನಮ್ಮ ಪ್ರಾಡಕ್ಟ್ಗಳು ಅದ್ರ ಮೇಲೂ ಸಹ ನಾವು ಡಿಸ್ಕೌಂಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಾ. ಸೊ ಹಿಂಗೆ ಹೇಳಿದಾಗ ಸಾಮಾನ್ಯವಾಗಿ ಜನರಿಗೆ ಏನ್ ಡೌಟ್ ಬರುತ್ತಪ್ಪ ಅಂತಂದ್ರೆ ಇವ್ರು ಕೊಡ್ತಾ ಇರುವಂಥ ಪ್ರಾಡಕ್ಟ್ಗಳು ಕ್ವಾಲಿಟಿ ಇರುತ್ತೋ ಇಲ್ಲ ಅಂತ ಡೌಟ್ ಬರುತ್ತೆ. ಇದ್ರ ಬಗ್ಗೆ ತಿಳಿಸ್ಕೊಡ್ತೀರಾ ಸರ್?
ಸರ್ ಖಂಡಿತವಾಗ್ಲೂ ನಾನು ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಸರ್. ಆ ಜನ ಏನ್ ಹೇಳ್ತಾರೆ, ಇದೇ ಅಮೆಝಾನ್ ಫ್ಲಿಪ್ಕಾರ್ಟ್ ಅಲ್ಲೆಲ್ಲ seventy percent eighty percent off ಅಂತ ಹೇಳಿದ್ರೆ ಮುಗಿಬಿತ್ತಾಳ್ತಾರೆ. ಆದ್ರೆ ನಮ್ಮ ಹತ್ರ ಪ್ರಾಡಕ್ಟ್ ತೋರಿಸ್ತೀವಿ ನಾವು. ನೀವು ಇದು ಸ್ಯಾಮ್ಸಂಗ್ ಟಿವಿ ಅಂದ್ರೆ ಸ್ಯಾಮ್ಸಂಗ್ ಒಂದ್ಸಲಿ ಚೆಕ್ ಮಾಡಿ, ಚೆಕ್ ಮಾಡಿದಾದ್ಮೇಲೆ ನೀವು ಅಮೌಂಟ್ ಕೊಡಿ. ನಾವು ಈ ಪೀಸ್ ತೋರಿಸ್ಬಿಟ್ಟು ಅವ್ರ ಮುಂದೆನೆ ಪ್ಯಾಕಿಂಗ್ ಮಾಡಿ ನಾವು ಕೊಡ್ತೀವಿ ಸರ್. ಇದು ನಾವು ಏನು ಅಂದ್ರೆ ಒಂದು ಒಂದೇ ಮಾಡ್ಲು ಹಂಡ್ರೆಡ್ ಟೂ ಹಂಡ್ರೆಡ್ ಪೀಸ್ ತಗೊಂಡಾಗ ನಾವು ಮಧ್ಯವರ್ತಿಗಳು ಇಲ್ದಂಗ ನಾವು ಡೈರೆಕ್ಟ್ ಕಸ್ಟಮರಿಗೆ ಕೊಡ್ಬೋದು. ಕೆಲವೊಂದು ಶೋರೂಮ್ಗಳೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಫೈವ್ ತೌಸಂಡ್ ಟೆನ್ ತೌಸಂಡ್ ಲಾಭ ಇಟ್ಕೊಳ್ತಾರೆ. ನಾವು ಆ ತರ ಮಾಡೋದಿಲ್ಲ ಸರ್. ಒಂದ್ ತೌಸಂಡ್ ರುಪಿ ಕೊಟ್ಟರು ಸಾಕು, ನಾವು ಪ್ರಾಡಕ್ಟ್ ಕೊಡ್ತೀವಿ ಕಸ್ಟಮರ್ಗೆ. ತುಂಬಾ ಲೀಸ್ ರೇಟಲ್ಲಿ ನಾವು ಪ್ರಾಡಕ್ಟ್ ಕೊಡಬೇಕು ಅಂತ ನಾವು ಒಂದು ಫ್ಯಾಕ್ಟ್ರಿ ಔಟ್ಲೆಟ್ ಮಾಡ್ತೀವಿ ಸರ್. ಮಧ್ಯವರ್ತಿಗಳು ಇಲ್ದಂಗೆ ಡೈರೆಕ್ಟ್ ಫ್ಯಾಕ್ಟ್ರಿ ಕಡೆಯಿಂದ ಕಸ್ಟಮರ್ ಕೊಡೋದಕ್ಕೆ ಫ್ಯಾಕ್ಟ್ರಿ ಔಟ್ಲೆಟ್ ಅಂತ ನಾವು ಕರಿತೀವಿ ಸರ್.
ಓಕೆ ಸರ್. ಸರ್, ಈಗ ನಿಮ್ಮ ಒಂದು ಔಟ್ಲೆಟ್ನಲ್ಲಿ ಸ್ವಾತಂತ್ರ್ಯ ದಿನೋತ್ಸವದ ವಿಶೇಷವಾಗಿ ಒಂದು ಸರ್ಪ್ರೈಸ್ ಗಿಫ್ಟ್ನ ನಮ್ಮ ಕಸ್ಟಮರ್ಗೆ ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದ್ದೀರಾ. ಸೊ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀರಾ ಸರ್?
ಹೌದು ಸರ್, ಖಂಡಿತವಾಗ್ಲು. ನಾವು ಆ, ಆಗಸ್ಟ್ ಹದಿನೈದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದರ ತನಕ ಏನ್ ಬಿಲ್ ಆಗುತ್ತೋ, ಐವತ್ತು ಸಾವಿರ ಬಿಲ್ ಆದಂತ ಕಸ್ಟಮರ್ ಅಲ್ಲಿ ನೂರು ಜನದಲ್ಲಿ ಐದು ಜನಕ್ಕೆ ಹತ್ತು ಸಾವಿರ ಶಾರದಾ ಎಂಟರ್ಪ್ರೈಸಸ್ ಶಾಪಿಂಗ್ ವೋಚರ್ ಕೊಡ್ತಾ ಇದೀವಿ. ಮತ್ತೆ ಇಪ್ಪತ್ತೈದು ಸಾವಿರದ ಅಂತ ಬಿಲ್ ಆದಂತ ನೂರು ಜನದಲ್ಲಿ ಐದು ಜನಕ್ಕೆ ಐದು ಸಾವಿರದಂತೆ ಶಾಪಿಂಗ್ ವೋಚರ್ ಕೊಡ್ತಾ ಇದೀವಿ. ಅವರು ಯಾವುದೇ ರೀತಿ ಪ್ರಾಡಕ್ಟ್ ಬೇಕಾದ್ರೆ ಪರ್ಚೇಸ್ ಮಾಡ್ಬೋದು ನಮ್ಮಲ್ಲಿ. ಮತ್ತೆ ಹದಿನೈದು ಸಾವಿರ ತಗೊಂಡಂತ ನೂರು ಜನದಲ್ಲಿ ಹತ್ತು ಜನ ಅಂದ್ರೆ ನೀವು ನೋಡಿ, ಹತ್ತರಲ್ಲಿ ಒಬ್ರಿಗ ಪ್ರೈಸಸ್ ಗ್ಯಾರಂಟಿ ಇರುತ್ತೆ. ಹತ್ತು ಜನಕ್ಕೆ ಎರಡು ಸಾವಿರದ ಐನೂರು ರೂಪಾಯಿ ಗಿಫ್ಟ್ ವೋಚರ್ ಕೊಡ್ತಾ ಇದೀವಿ, ಶಾಪಿಂಗ್ ವೋಚರ್. ಅವರು ಬಂದು ನಮ್ಮ ಶಾರದಾ ಎಂಟರ್ಪ್ರೈಸಸ್ ಅಲ್ಲಿ ಎರಡು ಎರಡು ಸಾವಿರದ ಐನೂರು ಮತ್ತೆ ಐದು ಸಾವಿರ, ಹತ್ತು ಸಾವಿರ ಏನ್ ಬೇಕೋ ಪ್ರಾಡಕ್ಟ್ ಪರ್ಚೇಸ್ ಮಾಡ್ಬೋದು. ಇಲ್ಲಿ ನೀವು ಈ ಪ್ರಾಡಕ್ಟ್ ಕೊಡ್ತೀವಿ, ಇಷ್ಟೇ ಎಂ ಆರ್ ಪಿ ಪ್ರಾಡಕ್ಟ್ ಕೊಡ್ತೀವಿ, ಆ ತರ ಕೊಡ್ತಾ ಇಲ್ಲ. ನಾವು ಟೆನ್ ತೌಸಂಡ್ ಶಾಪಿಂಗ್ ವೋಚರ್ ಅಂತಾನೆ ಕೊಡ್ತಾ ಇದೀವಿ. ಅವ್ರು ಹತ್ತು ಸಾವಿರಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಪ್ರಾಡಕ್ಟ್ ಅಂದ್ರೂ ನಾವು ಕೊಡ್ತೀವಿ ಸರ್ ಖಂಡಿತವಾಗ್ಲೂ. ಅದು ಇಂಡಿಪೆಂಡೆನ್ಸ್ ಡೇ ಎರಡ್ ಸಾವಿರದ ಇಪ್ಪತ್ತೈದು ಆಗಸ್ಟ್ ಹದಿನೈದನೇ ತಾರೀಕು ನಾವು ಅನೌನ್ಸ್ ಮಾಡ್ತೀವಿ. ಯಾರು ಬರ್ತಾರೋ ಅವ್ರದ್ದೆಲ್ಲಾರ್ದು ಫೋನ್ ನಂಬರ್ ಅವ್ರು ನಾವೇ ಕೂಡ ಕಾಲ್ ಮಾಡಿ ಅವ್ರನ್ನ ಫಾಲೋ ಅಪ್ ಮಾಡಿ ಕೊಡ್ತೀವಿ ಸರ್. ಇದು ಈ ಆಫರ್ ಇರುತ್ತೆ.
ಸರ್, ಈಗ ನಿಮ್ಮ ಹತ್ರ ಯಾವ್ಯಾವ ಪ್ರಾಡಕ್ಟ್ ಇದೆ ಮತ್ತೆ ಆ ಪ್ರಾಡಕ್ಟ್ ಮೇಲೆ ಏನೇನು ಆಫರ್ ಇದೆ ಅಂತ ತಿಳಿಸ್ಕೊಡ್ತೀರಾ?
ಸರ್, ಖಂಡಿತ sir. Thirty two inch TV ಅಂತ ಬಂದ್ರೆ ನಮ್ಮಲ್ಲಿ ತರ್ಟಿ ಟೂ ಇಂಚ್ ಟಿವಿ ಎಂಟೂವರೆ ಸಾವಿರ, ಎಂಟು ಸಾವಿರದ ಐನೂರು ರೂಪಾಯಿಯಿಂದ ಸ್ಟಾರ್ಟಿಂಗ್ ಇದೆ ಸರ್. ಎಂಟು ಸಾವಿರದ ಐನೂರು ರೂಪಾಯಿ ಟಿವಿ ತಂದ್ರೆ with Bengaluru, all over Bengaluru free installation ಇರುತ್ತೆ. ನಾವು ನೀವು ವಿತೌಟ್ ಬೆಂಗಳೂರು ಆದ್ರೂ ಕೂಡ ಇನ್ಸ್ಟಾಲೇಷನ್ ಮಾಡಿಸ್ಕೊಡ್ತೀವಿ, ಆದ್ರೆ ಚಾರ್ಜಸ್ ಆಗುತ್ತೆ. ನೋಡಿ, Acer Q L E D ಇದು Acer Q L E D TV. ಮತ್ತೆ ತರ್ಟಿ ಟೂ ಅಲ್ಲಿ ಯಾವ್ಯಾವ ಬ್ರ್ಯಾಂಡ್ ಇದೆ ಅಂತ ನಾನು ತೋರಿಸ್ತೀನಿ ನಿಮ್ಗೆ. ದೀಕ್ಸಿಲ್ ಅಂತ ಹೈಯರ್ ಬ್ರ್ಯಾಂಡ್ ಕೂಡ ಇದೆ, ಹೈಯರ್ ಎಂ ಐ ಬ್ರ್ಯಾಂಡ್ ಇದೆ, ತೋಶಿಬಾ, ಥಾಮ್ಸನ್, ಎಂ ಐ ಮತ್ತೆ ಎಲ್ ಜಿ, ಸ್ಯಾಮ್ಸಂಗ್, ಸೋನಿ ಎಲ್ಲಾ ಟಿವಿ ತರ್ಟಿ ಟೂ ಇಂಚಲ್ಲಿ ಸ್ಟಾರ್ಟ್ ಇದೆ. ನಮ್ಮಲ್ಲಿ ಎಂಟು ಸಾವಿರದ ಐನೂರು ರೂಪಾಯಿಯಿಂದ ತರ್ಟಿ ಟೂ ಇಂಚ್ ಸ್ಟಾರ್ಟ್ ಇದೆ. ನಿಮಗೆ ಟ್ವೆಂಟಿ ಫೋರ್ ಇಂಚಸ್ ಬೇಕಾ, ಹತ್ತು ಟಿವಿ ಬೇಕಾ ಕ್ವಾಂಟಿಟಿ, ಹದಿನೈದು ಟಿವಿ ಕ್ವಾಂಟಿಟಿ ಬೇಕಾ, ಖಂಡಿತವಾಗ್ಲೂ ಪ್ರೊವೈಡ್ ಮಾಡ್ಕೊಡೋಣ. ನಿಮ್ಗೆ ಹೋಲ್ಸೇಲ್ ರೇಟಲ್ಲಿ ಈ ರೇಟು ಬೇರೆ ಕಡೆ ಎಲ್ಲೂ ಕೊಡಲ್ಲ ಸರ್. ಹೇಳ್ಬೋದು ನಿಮ್ಗೆ ಈ ಟಿವಿ ಕಡಿಮೆ ಕೊಡ್ತೀವಿ, ನಾಲ್ಕು ಸಾವಿರ ಕೊಡ್ತೀವಿ, ಐದು ಸಾವಿರ ಕೊಡ್ತೀವಿ, ಆ ಥರ ಇಲ್ಲ ಸರ್. ನಾವು ಟಿವಿ ತೋರಿಸ್ತೀವಿ, ಇದೇ ಬ್ರ್ಯಾಂಡು ನೀವು ಆನ್ಲೈನಲ್ಲಿ ಚೆಕ್ ಮಾಡ್ಕೊಳ್ಳಿ, ನಾವು ಇಷ್ಟೇ ಡಿಸ್ಕೌಂಟ್ ಕೊಡ್ತಾ ಇದೀವಿ, ಇದೇ ಟಿವಿನೇ ಕೊಡ್ತೀವಿ ನಾವು ನಿಮ್ಗೆ. ಇದನ್ನ ತೋರಿಸಿ ಬೇರೆ ಕೊಡೋದು ಆ ಥರ ಇಲ್ಲ. ಈ ಟಿವಿ ಎಂ ಆರ್ ಪಿ ತೋರಿಸ್ಬಿಟ್ಟು ಎಂ ಆರ್ ಪಿ ಅಲ್ಲಿ ಪರ್ಚೇಸ್ ಮಾಡ್ರೆ ನೋಡಿ, ಇಪ್ಪತ್ತೆಂಟು ಸಾವಿರದ ಮುನ್ನೂರ ತೊಂಬತ್ತು ರೂಪಾಯಿ ಇದೆ. ಎಂ ಆರ್ ಪಿ ಅಲ್ಲಿ ಪರ್ಚೇಸ್ ಮಾಡ್ರೆ ನಾವು ಅಷ್ಟು ಫ್ರೀ ಕೊಡ್ತೀವಿ, ಇಷ್ಟು ಫ್ರೀ ಕೊಡ್ತೀವಿ ಅಂತ ಹೇಳೋದಿಲ್ಲ ಸರ್. ಇಪ್ಪತ್ತೆಂಟು ಸಾವಿರದ ಮುನ್ನೂರ ತೊಂಬತ್ತು ರೂಪಾಯಿ ಇರೋ ಟಿವಿ ಬರೀ ಹತ್ತು ಸಾವಿರ ರೂಪಾಯಿ ಕೊಡಿ ಸರ್, ನಾವು ಕೊಡ್ತಾ ಇದೀವಿ. ಅದು ಬ್ರ್ಯಾಂಡ್, ಹೈಯರ್ ಬ್ರ್ಯಾಂಡ್, ಬ್ರ್ಯಾಂಡ್ ತೋರಿಸ್ಬಿಟ್ಟೆ ಕೊಡ್ತೀವಿ ನಾವು. ಯಾವುದೋ ಗೊತ್ತಿಲ್ದಿರೋ ಬ್ರ್ಯಾಂಡು ಆ ಥರ ನಾವು ವ್ಯವಹಾರ ಮಾಡಲ್ಲ ಸರ್. ಬ್ರ್ಯಾಂಡ್ ತೋರಿಸ್ಬಿಟ್ಟೆ ಟಿವಿ ನೀವು ನಾಲ್ಕು ಕಡೆ ಕೇಳ್ಕೊಂಬನ್ನಿ, ಈ ರೇಟಿಗೆ ನಾವು ಟಿವಿ ಕೊಡ್ತಾ ಇದೀವಿ ಸರ್.
ಸರ್, ಈಗ ನಿಮ್ಮ ಹತ್ರ ತರ್ಟಿ ಟೂ ಇಂಚಸ್ ಇಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರಿ, ಅಪ್ ಟು ಎಷ್ಟು ಇಂಚಸ್ವರೆಗೂ ಸಿಗುತ್ತೆ ಸರ್?
ಸರ್, ತರ್ಟಿ ಟೂ ಇಂಚಿಂದ ನೀವು ನೋಡಬಹುದು ನಮ್ಮ ಶೋರೂಮ್ ಅಲ್ಲಿ ಇದು ಫಾರ್ಟಿ ತ್ರೀ ಇಂಚಸ್ ಬರುತ್ತೆ. ಫಾರ್ಟಿ ತ್ರೀ ಅಲ್ಲಿ ಒಂದೇ ಬ್ರ್ಯಾಂಡ್ ನಾವು ಸೇಲ್ ಮಾಡೋದಿಲ್ಲ ಸರ್. ಫಾರ್ಟಿ ತ್ರೀ ಅಲ್ಲಿ ಹದಿನೈದು ಬ್ರ್ಯಾಂಡ್ ಟಿವಿ ಸೇಲ್ ಮಾಡ್ತೀವಿ. Samsung, L G, M I, T C L, Toshiba, Realme, Nokia, Kodak, ಈ ತರ ಹದಿನೈದು ಬ್ರ್ಯಾಂಡ್ ನಾವು ಫಾರ್ಟಿ ತ್ರೀ ಅಲ್ಲಿ ಸೇಲ್ ಮಾಡ್ತೀವಿ. ಅದಾದ್ಮೇಲೆ ನೀವು ಬರೀ ಫಾರ್ಟಿ ತ್ರೀ ನೋಡೋದಲ್ಲ, ಫಿಫ್ಟಿ ತ್ರೀ ಬನ್ನಿ, ಫಿಫ್ಟಿ ಫೈವ್ ಬನ್ನಿ.
ಹಾಂ ಸರ್.
ನೋಡಿ, ನಮ್ಮಲ್ಲಿ ಕೆಳಗಡೆ ಇರೋ ಟಿವಿ ಎಲ್ಲ ಫಿಫ್ಟಿ ಫೈವ್. ನೀವು ಫಿಫ್ಟಿ ಫೈವ್ ಅಲ್ಲಿ ಬಂದು ಸರ್, ಯಾವ್ದೋ ಸ್ಯಾಮ್ಸಂಗ್ ಐತಾ ನಿಮ್ಮ ಹತ್ರ, ಏಸರ್ ಐತಾ, ಥಾಮ್ಸನ್ ಐತಾ, ಐಸೆನ್ಸ್ ಐತಾ, ಎಲ್ ಜಿ ಐತಾ, ಹೈಯರ್ ಐತಾ, ಎಂ ಐ ಐತಾ, ಬರೀ ನಾಲ್ಕು ಬ್ರ್ಯಾಂಡ್ ಯಾವ್ದೋ ಕೇಳಿದ್ರು ನಾವು ಕೊಡ್ತಾ ಇಲ್ಲ. ಎಲ್ಲಾ ಬ್ರ್ಯಾಂಡ್, ನೀವು ಯಾವ ಬ್ರ್ಯಾಂಡ್ ಕೇಳ್ತೀರಾ, ಸೋನಿ ಕೇಳ್ತೀರಾ, ಸ್ಯಾಮ್ಸಂಗ್ ಕೇಳ್ತೀರಾ, ಒನ್ ಪ್ಲಸ್ ಕೇಳ್ತೀರಾ, ಹೈಯರ್ ಕೇಳ್ತೀರಾ, ಎಲ್ಲಾ ಬ್ರ್ಯಾಂಡ್ ಕೂಡ ನಾವು ಪ್ರೊವೈಡ್ ಮಾಡ್ತೀವಿ. ನಿಮಗೆ ತೋರ್ತೀವಿ ಟಿವಿ, ಇದೇ ಟಿವಿ ಕೊಡ್ತಾ ಇದೀವಿ. ಇದು ನೀವು ಆನ್ಲೈನ್ ಅಲ್ಲಿ ಚೆಕ್ ಮಾಡಿ, ನಾವು ರೇಟ್ ಇದು ಅಂತಾನೆ ಕೊಡ್ತೀವಿ. With Bengaluru, all over Bengaluru free installation ಇರುತ್ತೆ. Fifty five T V, fifty five inch T V ತಗೊಂಡ್ರೆ ಒಂದು ಸ್ಟೆಬ್ಲೈಸರ್ ಫ್ರೀ ಇರುತ್ತೆ ನಿಮ್ಗೆ, with wall mount, with installation ಇರುತ್ತೆ. ಫಾರ್ಟಿ ತ್ರೀ ಇಂಚ್ ಟಿವಿ ತಗೊಂಡ್ರೆ ವಿತ್ ವಾಲ್ ಮೌಂಟ್ ಇರುತ್ತೆ, ಇನ್ಸ್ಟಾಲೇಷನ್ ಫ್ರೀ ಇರುತ್ತೆ ನಿಮ್ಗೆ. ಇಡೀ ಬೆಂಗಳೂರಲ್ಲಿ ಎಲ್ಲೇ ಆದ್ರೂ ಇಮಿಡಿಯೇಟ್ಲಿ ಟ್ವೆಂಟಿ ಫೋರ್ ಅವರ್ ಒಳಗೆ ಇನ್ಸ್ಟಾಲೇಷನ್ ಆಗುತ್ತೆ ಸರ್ ನಮ್ದು ಟಿವಿಯಲ್ಲಿ. ನಿಮ್ಗೆ ಫಿಫ್ಟಿ ಫೈವ್ ಇದೆ, ಸಿಕ್ಸ್ಟಿ ಫೈವ್ ಇದೆ, seventy five, up to seventy five, thirty two ಇಂಚಿಂದ ಹಿಡಿದು T V up to seventy five ತನಕ ನಾವು ಟಿವಿ ಪ್ರೊವೈಡ್ ಮಾಡ್ತಾ ಇದೀವಿ ಸರ್ ನಿಮ್ಗೆ. ಸರ್, ಇವಾಗ ತಾನೇ ನೀವು ಟಿವಿ ನೋಡ್ಕೊಂಬಂದ್ರಿ. ಫ್ರಿಜ್ ಅಲ್ಲಿ ನಾನು ಆಪ್ಷನ್ ತೋರಿಸ್ತೀನಿ ಬನ್ನಿ. ನಮ್ಮಲ್ಲಿರೋ ಫ್ರಿಜ್ ಅಲ್ಲಿ ನಿಮ್ಗೆ ಆಪ್ಷನ್ ತೋರಿಸ್ತೀನಿ ನೋಡಿ. Haier fridge, two forty litre fridge, ಹದಿನೆಂಟು ಸಾವಿರ ರೂಪಾಯಿ ನಾವು ಫ್ರಿಜ್ ಕೊಡ್ತಾ ಇದೀವಿ ಸರ್. ಡಬಲ್ ಡೋರ್ ಫ್ರಿಜ್ ಹದಿನೆಂಟು ಸಾವಿರ ರೂಪಾಯಿ ನಾವು ಕೊಡ್ತಾ ಇದೀವಿ. ನೀವು ಇದಾದ್ರೂ ತಾಳಿ, ಇದಾದ್ರೂ ತಾಳಿ, ಇದಾದ್ರೂ ತಾಳಿ, ಇದಾದ್ರೂ ತಾಳಿ, ಇದಾದ್ರೂ ತಾಳಿ, ನೀವು ಯಾವುದೇ ಫ್ರಿಜ್ ತಗೊಂಡ್ರು ಹೈಯರ್ ಟೂ ಫಾರ್ಟಿ ಲೀಟರ್ ಅಲ್ಲಿ ಹದಿನೆಂಟು ಸಾವಿರ ರೂಪಾಯಿ ಕೊಡ್ತಾ ಇದೀವಿ. ಇನ್ಕ್ಲೂಡಿಂಗ್ ಐದು ಕಿಲೋಮೀಟರ್ ಫ್ರೀ ಡೆಲಿವರಿ ಇರುತ್ತೆ ನಮ್ಮಲ್ಲಿ. ನೀವು ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೊಡ್ತೀವಿ, ಬಟ್ ಚಾರ್ಜಸ್ ಆಗುತ್ತೆ. ಇನ್ಕ್ಲೂಡಿಂಗ್ ಐದು ಕಿಲೋಮೀಟರ್ ಮಾತ್ರ ಫ್ರೀ ಡೆಲಿವರಿ ಇರುತ್ತೆ. ನಿಮ್ಗೆ ಒಂದು ವರ್ಷ ಪ್ರಾಡಕ್ಟ್ ವಾರಂಟಿ ಇರುತ್ತೆ, ಹತ್ತು ವರ್ಷ ಮೋಟರ್ ವಾರಂಟಿ ಇರುತ್ತೆ ಸರ್. ಇಲ್ಲಿ ಏನಿದೆಯೋ ಇದೇ ತರ ಹತ್ತು ವರ್ಷ ಕಂಪ್ರೆಸರ್ ವಾರಂಟಿ ಕೂಡ ಕೊಡ್ತಾ ಇದೀವಿ. ಒಂದು ವರ್ಷ ಪ್ರಾಡಕ್ಟ್ ವಾರಂಟಿ ಏನಿರುತ್ತೋ ಅದೇ ಪ್ರಾಡಕ್ಟ್ ವಾರಂಟಿ ಇರುತ್ತೆ ನಿಮ್ಗೆ. ಬರೀ ಹೈಯರ್ ಅಲ್ಲಿ ಡಬಲ್ ಡೋರ್ ಕೊಡ್ತಾ ಇಲ್ಲ ನಾವು. ತಗೊಳ್ಳಿ, ಹೈಯರ್ ಅಲ್ಲಿ ಗ್ಲಾಸ್ ಫಿನಿಶಿಂಗ್ ಡಬಲ್ ಡೋರ್ ಬೇಕಾ ನಿಮ್ಗೆ? ಕಂಡೀಷನ್ ನೋಡ್ಕೊಳ್ಬೋದು ಒಳಗಡೆ ನೀವು ಕಂಡೀಷನ್ ನೋಡಿ. ಮತ್ತೆ ಸ್ಯಾಮ್ಸಂಗ್ ಬೇಕಾ? ಸ್ಯಾಮ್ಸಂಗ್ ಕಂಡೀಷನ್ ನೋಡಿ. Two fifty six litre Samsung condition ನೋಡಿ ಸ್ಯಾಮ್ಸಂಗು. ಮತ್ತೆ ನಿಮ್ಗೆ ಸ್ಯಾಮ್ಸಂಗ್ ಅಲ್ಲಿ ಫ್ಲವರ್ ಮಾಡ್ಲು ಬೇಕಾ? ಸ್ಯಾಮ್ಸಂಗ್ ಅಲ್ಲಿ ಫ್ಲವರ್ ಮಾಡ್ಲು ಫ್ರಿಡ್ಜ್ ನೋಡಿ, ವಿತ್ ಆನಿಯನ್ ಟ್ರೇ ಇರೋ ಫ್ರಿಡ್ಜ್. ಬೇಡ ನಿಮ್ಗೆ ಬೇರೆ ಕಲರ್ ಫ್ರಿಡ್ಜ್ ಬೇಕಾ? ಲಯಾರ್ಡ್ ಫ್ರಿಡ್ಜ್ ಕೂಡ ಇದೆ ನಿಮ್ಗೆ ಸ್ಯಾಮ್ಸಂಗು. ಮತ್ತೆ ಬನ್ನಿ, ತೋರಿಸ್ತೀನಿ ಬನ್ನಿ ನಾನು. ಸರ್ ಬನ್ನಿ, ನಮ್ಮಲ್ಲಿ ಫ್ರಿಡ್ಜ್ ತುಂಬಾ ಆಪ್ಷನ್ ಇದೆ ನೋಡಿ. Three twenty eight litre fridge ಇಪ್ಪತ್ತೆಂಟು ಸಾವಿರ ರೂಪಾಯಿ ಕೊಡ್ತಾ ಇದೀವಿ ಸರ್ ನಾವು. ವಿತ್ ಒಂದು ಸ್ಟ್ಯಾಂಡ್ ಕೊಡ್ತಾ ಇದೀವಿ, ಫ್ರಿಡ್ಜ್ ಸ್ಟ್ಯಾಂಡ್ ಕೊಡ್ತಾ ಇದೀವಿ. ಗ್ಲಾಸ್ ಮಾಡ್ಲು ಬೇಕಾ ನಿಮ್ಗ? ಮ್ಯಾಟ್ ಫಿನಿಶಿಂಗ್ ಆಯ್ತು, ಗ್ಲಾಸ್ ಮಾಡ್ಲು ನೋಡಿ, ಕಂಡೀಷನ್ ನೋಡ್ಬೋದು ನೀವು. ಮತ್ತೆ ಬಾಟಮ್ ಫ್ರೀಸರ್ ನೋಡ್ಬೇಕು, ಬಾಟಮ್ ಫ್ರೀಸರ್ ಬೇಕಾ ನಿಮ್ಗೆ? ಬಾಟಮ್ ಫ್ರೀಸರ್ ತಗೊಳ್ಳಿ, matte finishing fridge, three twenty eight litre Haier. ಅದಾದ್ಮೇಲೆ ಬನ್ನಿ, side by side fridge, matte finishing sir. Best price ಕೊಡ್ತಾ ಇದೀವಿ ಸರ್ ನಾವು, ಯಾರು ಕೊಡ್ತಾ ಇಲ್ಲ ಬೆಂಗಳೂರಲ್ಲಿ, ಆ ಬೆಸ್ಟ್ ಪ್ರೈಸ್ ಕೊಡ್ತಾ ಇದೀವಿ. ಒಳಗ್ ಕಂಡೀಷನ್ ನೋಡ್ಬೋದು ನೀವು, ಇದೇ ತರ ಕಂಡೀಷನ್ ಇರುತ್ತೆ. ಲೈಟ್ ಆಗಿ ಎಲ್ಲಾದ್ರೂ ಸ್ಕ್ರಾಚು ಡೆಂಟು ಇರ್ಬೋದು. ನಲವತ್ತಾರು ಸಾವಿರ ರೂಪಾಯಿ ಕೊಡ್ತಾ ಇದೀವಿ ಸರ್ ನಾವು ಇದನ್ನ. ಒಂದು ಲಕ್ಷ ಹದಿನಾಲ್ಕು ಸಾವಿರ ಎಂ ಆರ್ ಪಿ ಇದೆ. ಆನ್ಲೈನ್ ಅಲ್ಲೂ ಅರವತ್ತೈದು ಸಾವಿರ ರೂಪಾಯಿ ಫ್ರಿಡ್ಜ್ ಇದೆ. ನಲವತ್ತಾರು ಸಾವಿರ ರೂಪಾಯಿ ನಾವು ಈ ಫ್ರಿಡ್ಜ್ ಕೊಡ್ತಾ ಇದೀವಿ. ಚೆಕ್ ಮಾಡ್ಬೋದು ಕಸ್ಟಮರ್, ಚೆಕ್ ಮಾಡ್ಬಿಟ್ಟು ತಗೊಂಡೋಗ್ಬೋದು. ಮತ್ತೆ ಬನ್ನಿ, ಬರೇ ಹೈಯರ್ ಅಲ್ವಾ? ಹೈಯರ್, ಸ್ಯಾಮ್ಸಂಗ್, ಎಲ್ ಜಿ, ವರ್ಲ್ಪೂಲ್ ವರ್ಲ್ಪೂಲ್ ನೋಡ್ಬೋದು ನೀವು. ನಾವು ಜಾಸ್ತಿ ಈಗ ಹೋಗ್ತೀವಿ, ಫ್ರಿಡ್ಜ್ ದೊಡ್ಡದ್ ಬೇಕು ನಮ್ಗೆ, ಫ್ಯಾಮಿಲಿ ದೊಡ್ಡದು, ವರ್ಲ್ಪೂಲ್ ತಾಳಿ ನೀವು. ವರ್ಲ್ಪೂಲ್ ಅಲ್ಲಿ ಆಪ್ಷನ್ ಇದೆ. ಮತ್ತೆ ಹೈಯರ್ ಮ್ಯಾಟ್ ಫಿನಿಶಿಂಗು. ಮತ್ತೆ ವರ್ಲ್ಪೂಲ್ ಚಿಕ್ಕದ್ ಬೇಕಾ ನಿಮ್ಗ? ಮತ್ತೆ ಬನ್ನಿ, ಗ್ಲಾಸ್ ಫಿನಿಶಿಂಗು. ನೀವು ಹೈಯರ್ ಅಲ್ಲಿ ತುಂಬಾ ಫೇಮಸ್ ಆಗ್ತಾ ಇರೋದು ಗ್ಲಾಸ್ ಫಿನಿಶಿಂಗು ನೋಡ್ಬೋದು. ನಿಂತ್ಕೊಂಡ್ರೆ ನೀವು ಕೂಡ ಮಿರರ್ ತರ ಕಾಣಿಸ್ತೀರಾ ಈ ಫ್ರಿಡ್ಜ್ ಅಲ್ಲಿ. ಆ ತರ ಫ್ರಿಡ್ಜ್ ಇದೆ ಸರ್. ಒಳಗ್ ಕಂಡೀಷನ್ ಕೂಡ ತೋರಿಸಿ ನಮ್ ಕಸ್ಟಮರ್, ಒಳಗ್ ಕಂಡೀಷನ್ ತೋರಿಸಿ ಯಾವ ತರ ಇದೆ ಕಂಡೀಷನ್ ಅಂತ.
ಈ ತರ ಫ್ರಿಡ್ಜ್ಗಳು ನೀವು ಒಂದು ಫ್ರಿಡ್ಜ್ ಅಲ್ಲ, ಇದೇ ಟೂ ಸಿಕ್ಸ್ಟಿ ಫೈವ್ ಲೀಟರ್ ಅಲ್ಲಿ ಬನ್ನಿ. ಯಾವ ಫ್ರಿಡ್ಜ್ ಬೇಕು ನಿಮ್ಗೆ ಆಪ್ಷನ್ ಟೂ ಸ್ಟಾರ್, ಯಾವ ಫ್ರಿಡ್ಜ್ ಬೇಕು ತ್ರೀ ಸ್ಟಾರ್ ಬೇಕಾ ಟೂ ಸ್ಟಾರ್, ಒಂದು ಎರಡು ಮೂರು ತಾಳಿ. ಇದೇ ಗ್ಲಾಸ್ ಫಿನಿಶಿಂಗ್ ಅಲ್ಲಿ ನಾಲ್ಕು ಐದು ಫ್ರಿಡ್ಜ್. ಇದಿಷ್ಟೇ ಅಲ್ಲ, ಗೋಡನ್ ಅಲ್ಲಿ ನೂರು ಫ್ರಿಡ್ಜ್ ಇದೆ ಸರ್. ಇದೇ ತರ ನೂರು ಫ್ರಿಡ್ಜ್ ಇದೆ. ನಿಮ್ಗೆ ಯಾವ್ದು ಬೇಕೋ ಆಪ್ಷನ್. ಶಾರದಾ ಎಂಟರ್ಪ್ರೈಸಸ್ ಒಳಕ್ ಒಂದ್ಸಲಿ ನೀವು ಬಂದ್ರಿ ಅಂದ್ರೆ ಫ್ರಿಡ್ಜ್ ನಮ್ಗೆ ಸೆಲೆಕ್ಷನ್ ಆಗಿಲ್ಲ ಅಂತ ಹೋಗಂಗೆ ಇಲ್ಲ, ಅಷ್ಟು ಫ್ರಿಡ್ಜ್ ನಮ್ಮಲ್ಲಿ ಇದೆ sir. Sir single door mini fridge ಇವಾಗ ಆಲ್ಮೋಸ್ಟ್ ಬೆಂಗಳೂರಲ್ಲಿ ನೀವು ಯಾವುದೇ ಔಟ್ಲೆಟ್ ಹೋದ್ರೆ ಮಿನಿ ಫ್ರಿಡ್ಜ್ ಕಾಣಿಸ್ತಾ ಇಲ್ಲ. ಬನ್ನಿ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಕೊಡಿ, ಒಂದಲ್ಲ ಎರಡಿದೆ ನೋಡಿ. ಬೇಡ ನೈಂಟಿ ಲೀಟರ್ ಬೇಕಾ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಕೊಡಿ. ಫ್ರಿಡ್ಜ್ ನೋಡ್ಬೋದು ನೀವು, ಕಂಡೀಷನ್ ನೋಡ್ಬೋದು. ಲೈಟ್ ಆಗಿ ಎಲ್ಲಾದ್ರೂ ಸ್ಕ್ರಾಚ್ ಆಗಿದೆ ಅಷ್ಟೇ ಸರ್, ಬೇರೆ ತರ ಏನು ಪ್ರಾಬ್ಲಮ್ ಇಲ್ಲ. ನೀವು ಇನ್ನ ಸಿಂಗಲ್ ಡೋರ್ ಬರ್ತೀರಾ, ಗೋದ್ರೇಜ್ ಬನ್ನಿ, ಕಂಡೀಷನ್ ನೋಡ್ಬೋದು. ಗೋದ್ರೇಜು ಇನ್ನ ಕೆಲವೊಂದು ಓಪನ್ ಕೂಡ ಮಾಡಿರಲ್ಲ, ನಾವೇ ಓಪನ್ ಮಾಡಿ ತೋರಿಸ್ತೀವಿ ನೋಡಿ. ಕಂಡೀಷನ್ ನೋಡ್ಬೋದು ಗೋದ್ರೇಜು. ಇಷ್ಟೇ ಅಲ್ಲ, ಇನ್ನ ತುಂಬಾ ಕಲೆಕ್ಷನ್ ಇದೆ. ಬನ್ನಿ, ನಾವು ಸಿಂಗಲ್ ಡೋರ್ಗೆ ಹೋಗ್ತೀವಿ ಅಂತ ಹೇಳಿದ್ರೆ ತುಂಬಾ ಕಲೆಕ್ಷನ್ ಇದೆ ನಮ್ಮಲ್ಲಿ ನೋಡಿ. ಕ್ಯಾಂಡಿ ಅಂತ ಒಂಬತ್ತು ಸಾವಿರ ಕೂಡ ನಾವು ಫ್ರಿಡ್ಜ್ ಕೊಡ್ತಾ ಇದೀವಿ. ಕ್ಯಾಂಡಿ ಫ್ರಿಡ್ಜ್ ಒಂಬತ್ತು ಸಾವಿರ ಕೊಡ್ತಾ ಇದೀವಿ. Single door one sixty five litre. ಇನ್ನ ಒಂದ್ ಸಾವಿರ ಜಾಸ್ತಿ ಕೊಡ್ತೀರಾ, ಒನ್ ಸೆವೆಂಟಿ ಫೈವ್ ಲೀಟರ್ ಕ್ಯಾಂಡಿನೇ ಕೊಡ್ತೀವಿ. ಹನ್ನೆರಡುವರೆ ಸಾವಿರ ಕೊಡ್ತೀರಾ, ವಿತೌಟ್ ಡೆಂಟ್ ವಿತೌಟ್ ಸ್ಕ್ರಾಚ್ ಇರೋ ಹೈಯರ್ ಟಿವಿ ಹೈಯರ್ ಕೊಡ್ತಾ ಇದೀವಿ ಸರ್ ನಾವು. ನೂರ ತೊಂಬತ್ತು ಲೀಟರ್ ಒಳಗ್ ಕಂಡೀಷನ್ ಕೂಡ ನೀವು ಕಸ್ಟಮರ್ಗೆ ತೋರಿಸ್ಬೋದು. ತುಂಬಾ ಚೆನ್ನಾಗಿದೆ. ತುಂಬಾ ಕಡಿಮೆ ರೇಟ್ ಅಲ್ಲಿ ಒಳ್ಳೆ ಫ್ರಿಡ್ಜ್ ಬೇಕು ಅಂದರು ಹಂಡ್ರೆಡ್ ಪರ್ಸೆಂಟ್ ತಳ್ಬೋದು ಸರ್. ಇದು ಯಾವುದೇ ಸಂದೇಹ ಇಲ್ದಂಗೆ ತಳ್ಬೋದು ಈ ಫ್ರಿಡ್ಜ್ ನ. ನೋಡಿ ಹೈಯರ್ ಅಲ್ಲಿ ಮತ್ತೆ Haier one ninety litre, Haier one ninety litre, ಮತ್ತೆ L G L G one ninety litre. ಅದ್ ಬೇಡವಾ ವರ್ಲ್ಪೂಲ್ ಒನ್ ನೈಂಟಿ ಲೀಟರ್ ಬೇಕಾ ನಿಮ್ಗ? I F B ಬೇಕಾ ಟೂ ಟ್ವೆಂಟಿ ಲೀಟರ್? ಸಿಂಗಲ್ ಡೋರ್ ಅಲ್ಲೇ ದೊಡ್ಡದಕ್ಕೆ ಹೋಗ್ತೀರಾ, I F B ಬನ್ನಿ, two twenty litre I F B ಕೊಡ್ತೀನಿ ನಾನು. ಸಿಂಗಲ್ ಡೋರ್ ಫ್ರಿಡ್ಜ್ ನೋಡ್ಕೊಂಬಂದ್ರೆ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ತೋರಿಸ್ತೀನಿ ಬನ್ನಿ. ನಮ್ಮಲ್ಲಿರೋ ಆಪ್ಷನ್ ಎಲ್ಲ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ತೋರಿಸ್ತೀವಿ. ಹದಿನಾರು ಸಾವಿರದ ಐನೂರು ರೂಪಾಯಿ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ಸಿಗುತ್ತೆ ಸರ್ ನಮ್ಮಲ್ಲಿ. ನಿಮ್ಗ ರಿಯಲ್ಮಿ ಬೇಕಾ, ಸ್ಯಾಮ್ಸಂಗ್ ಬೇಕಾ, ಸ್ಯಾಮ್ಸಂಗ್ ಎಂಟು ಕೆಜಿ, ಸ್ಯಾಮ್ಸಂಗ್ ಅಲ್ಲಿ ಬೇರೆ ಕಲರ್ ಬೇಕಾ ಎಂಟು ಕೆಜಿ, ಸ್ಯಾಮ್ಸಂಗ್ ಅಲ್ಲಿ ಒಂಬತ್ತು ಕೆಜಿ ಬೇಕಾ, ಹೈಯರ್ ಏಳು ಕೆಜಿ ಬೇಕಾ, ಹೈಯರ್ ಎಂಟು ಕೆಜಿ ಬೇಕಾ, ಹೈಯರ್ ಅಲ್ಲಿ ಒಂಬತ್ತು ಕೆಜಿ ಬೇಕಾ, ಮತ್ತೆ ಯಾವ್ದು ಬೇಕು ನಿಮ್ಗ? ಸ್ಯಾಮ್ಸಂಗ್ ಬೇಕಾ, ಎಲ್ ಜಿ ಬೇಕಾ, ಬೋಷ್ ಬೇಕಾ, I F ಬೇಕಾ, ಎಲ್ಲಾವ್ದು ಅಷ್ಟೇ. ನೀವು ಬನ್ನಿ, ಆನ್ಲೈನ್ ತೋರಿಸಿ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದೀವಿ ಸರ್ ನಾವು. ಆನ್ಲೈನ್ ಅಲ್ಲಿ ಎಂ ಆರ್ ಪಿ ಮೇಲೆ ಬೇಕು ಅಂದ್ರೆ ಫಿಫ್ಟಿ ಪರ್ಸೆಂಟ್ ತನಕ ಡಿಸ್ಕೌಂಟ್ ಕೊಡ್ತೀವಿ ನಾವು. ಕೆಲವು ಕಡೆ ಹೇಳ್ತಾರೆ ನಾವು twenty to eighty percent discount ಅಂತ, ಆದ್ರೆ ಯಾವ್ದ್ರಲ್ಲಿ ನೀವು twenty to eighty percent discount ಕೊಡ್ತೀರಾ ಅಂತ ನೀವು ಕರೆಕ್ಟಾಗಿ ಫಸ್ಟ್ ನಮ್ಮ ಕಸ್ಟಮರ್ಗೆ ತೋರಿಸ್ಬೇಕಾಗುತ್ತೆ. ನೀವು ನೋಡಿ ಕಂಡೀಷನ್ ಲೈಟ್ ಆಗಿ ಎಲ್ಲಾದ್ರೂ ಸ್ಕ್ರಾಚ್ ಆಗಿರುತ್ತೆ, ಒಳಗೆ ಏನಿರುತ್ತೋ ಅದೇ ಇರುತ್ತೆ. ಬ್ರ್ಯಾಂಡ್ ಇನ್ಸ್ಟಾಲೇಷನ್ ಅವ್ರು ಬರ್ತಾರೆ, ಬ್ರ್ಯಾಂಡ್ ವಾರಂಟಿ ಇರುತ್ತೆ, ಬ್ರ್ಯಾಂಡ್ ವಾರಂಟಿನೇ ಕ್ಲೈಮ್ ಆಗುತ್ತೆ ನಿಮ್ಗೆ, ಯಾವುದೇ ರೀತಿ ಬೇರೆ ಪ್ರಾಬ್ಲಮ್ಮೇ ಆಗಲ್ಲ. ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಶಾರದಾ ಎಂಟರ್ಪ್ರೈಸಸ್ ಕಡೆಯಿಂದ ನಿಮ್ ಕಸ್ಟಮರ್ ಸಪೋರ್ಟ್ ಇದ್ದೇ ಇರ್ತೀವಿ ಸರ್. ಯಾವುದೇ ಪ್ರಾಡಕ್ಟ್ ಬಗ್ಗೆ ಯಾವುದೇ ಪ್ರಾಡಕ್ಟ್ ಪ್ರಾಬ್ಲಮ್ ಆದ್ರೂ twenty four into seven customer service ಇದ್ದೇ ಇರ್ತೀವಿ ಸರ್ ನಾವು.
Sir, top load washing machine ಬನ್ನಿ. ಟಾಪ್ ಲೋಡ್ ವಾಷಿಂಗ್ ಮಿಷಿನ್ ಅಲ್ಲಿ ನಿಮ್ಗೆ ಆರೂವರೆ ಕೆಜಿ ಬೇಕಾ, ಏಳು ಕೆಜಿ ಬೇಕಾ, ಎಂಟು ಕೆಜಿ ಬೇಕಾ, ಒಂಬತ್ತು ಕೆಜಿ ಬೇಕಾ, ಹತ್ತು ಕೆಜಿ ಬೇಕಾ? ನಾನು ನೋಡಿ ಇದು ಎಂಟು ಕೆಜಿ ಹೈಯರ್ದು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಎಂಟು ಕೆಜಿ ಹೈಯರ್ ನೀವು ಕಂಡೀಷನ್ ನೋಡ್ಬೋದು ಸರ್. ಸ್ಲೈಟ್ ಆಗಿ ಸ್ಕ್ರಾಚ್ ಏನಾದರೂ ಇರ್ತೈತೆ ನೋಡಿ. ಕವರ್ ಕೂಡ ರಿಮೂವ್ ಆಗಿಲ್ಲ. ಇನ್ನ ಕಸ್ಟಮರ್ ಹತ್ರ ಹೋದ್ರೆ ಈ ತರ ಕವರ್ ಏನು ಇರೋದಿಲ್ಲ, ಕವರ್ ಕೂಡ ರಿಮೂವ್ ಆಗಿಲ್ಲ. ಈ ಒಂದು ವಾಷಿಂಗ್ ಮಿಷಿನ್ ನೀವು ಆನ್ಲೈನ್ ಅಲ್ಲಿ ಚೆಕ್ ಮಾಡಿ ಟ್ವೆಂಟಿ ಟ್ವೆಂಟಿ ಫೈವ್ ಪರ್ಸೆಂಟ್ ತನಕ ಡಿಸ್ಕೌಂಟ್ ಕೊಡ್ತೀವಿ. ನೀವು ಎಂ ಆರ್ ಪಿ ಚೆಕ್ ಮಾಡಿ ಫಿಫ್ಟಿ ಪರ್ಸೆಂಟ್ ತನಕ ಡಿಸ್ಕೌಂಟ್ ಕೊಡ್ತೀವಿ. ಫ್ರೀ ಡೆಲಿವರಿ ಇರುತ್ತೆ, ಫ್ರೀ ಇನ್ಸ್ಟಾಲೇಷನ್ ಇರುತ್ತೆ. All over Bengaluru free installation ಇರುತ್ತೆ. ಐದು ಕಿಲೋಮೀಟರ್ ಮಾತ್ರ ಫ್ರೀ ಡೆಲಿವರಿ ಇರುತ್ತೆ. ಮತ್ತೆ ಆಲ್ ಓವರ್ ಬೆಂಗಳೂರು ಹೇಳೋದ್ರೆ ಇಲ್ಲ ಸರ್, ಐದು ಕಿಲೋಮೀಟರ್ ಮತ್ತೆ ಮೆನ್ಷನ್ ಮಾಡಿ ಹೇಳ್ತೀನಿ, ಐದು ಕಿಲೋಮೀಟರ್ ಫ್ರೀ ಡೆಲಿವರಿ ಇರುತ್ತೆ. ಆಲ್ ಓವರ್ ಬೆಂಗಳೂರು ನಮ್ದು ಫ್ರೀ ಇನ್ಸ್ಟಾಲೇಷನ್ ಇರುತ್ತೆ ಸರ್. ಇದಕ್ಕೆ ವಾಷಿಂಗ್ ಮಿಷಿನ್ ತಗೊಂಡ್ರೆ ನಿಮ್ಗೆ ಸ್ಟ್ಯಾಂಡ್ ಖಂಡಿತವಾಗ್ಲೂ ಫ್ರೀ ಕೊಡ್ತೀವಿ ನಾವು. ವಾಷಿಂಗ್ ಮಿಷಿನ್ ಸ್ಟ್ಯಾಂಡ್ ಫ್ರೀ ಕೊಡ್ತೀವಿ ಸರ್. ಗ್ಯಾಸ್ ಸ್ಟವ್ ಅಲ್ಲಿ ಬನ್ನಿ, ಆಪ್ಷನ್ ಕೊಡ್ತೀನಿ ನಾನು. ಪಿಜನ್ ಟೂ ಬರ್ನಲ್ಲು ಸರ್, ಸಾವಿರದ ಐನೂರ ಐವತ್ತು ರೂಪಾಯಿ ಆನ್ಲೈನ್ ಅಲ್ಲಿ ಇದೆ. ಎರಡೂವರೆ ಸಾವಿರ ಎಂ ಆರ್ ಪಿ ಇದೆ. ಎರಡ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎಂ ಆರ್ ಪಿ ಇದೆ. ಒಂಬೈನೂರ ಐವತ್ತು ರೂಪಾಯಿ ನಮ್ಮ ರೇಟು ಸರ್. ನೀವೆಲ್ಲಾದ್ರೂ ನೋಡ್ಕೊಂಬನ್ನಿ, ಆನ್ಲೈನ್ ಅಲ್ಲಾದ್ರೂ ನೋಡಿ. ಮತ್ತೆ ತ್ರೀ ಬರ್ನಲ್ಲು, ಪಿಜನ್ ತ್ರೀ ಬರ್ನಲ್ಲು ಸಾವಿರದ ಐನೂರ ಐವತ್ತು ರೂಪಾಯಿ ಕೊಡ್ತಾ ಇದೀವಿ. ಹತ್ತು ಕಡೆ ಕೇಳಿ ಸರ್, ಬೆಂಗಳೂರಲ್ಲಿ ಒಂದು ಕಡೆ ಬೇಡ, ಹತ್ತು ಕಡೆ ಕೇಳ್ಬಿಟ್ಟು ನಮ್ಮ ಅಂಗಡಿಗೆ ಬನ್ನಿ ಸರ್, ನಾವು ಕೊಡ್ತೀವಿ. ಗ್ಯಾಸ್ ಸ್ಟವ್ ಅಲ್ಲಿ ಎರಡೇ ಒಂದೇ ಬ್ರ್ಯಾಂಡ್ ತೋರಿಸ್ತಿಲ್ಲ ನಾನು. ಬಟರ್ಫ್ಲೈ ಕೊಡ್ತೀನಿ, ಪ್ರೆಸ್ಟೀಜ್ ಕೊಡ್ತೀನಿ, ಥರ್ಮಂಡೋರ್ ಅಂತ ಕೊಡ್ತೀನಿ, ಲೈಫ್ ಲಾಂಗ್ ಕೊಡ್ತೀನಿ, ಆ, ಮತ್ತೆ ಬ್ಲೋ ಆಟೋ. ಏಳರಿಂದ ಎಂಟು ಕಂಪ್ನಿ ಗ್ಯಾಸ್ ಸ್ಟವ್ ಕೂಡ ನಾವು ಕೊಡ್ತಾ ಇದೀವಿ ಸರ್. ಒಂದೇ ಕಂಪ್ನಿ ಇಟ್ಕೊಂಡು ನೀವು ಇದೇ ತಾಳ್ಬೇಕು ಅಂತ ನಾವು ಕೊಡ್ತಾ ಇಲ್ಲ. ನೀವು ಟೂ ಬರ್ನಲ್ ಬೇಕಾ, ತ್ರೀ ಬರ್ನಲ್ ಬೇಕಾ, ಸ್ಟೈನ್ಲೆಸ್ ಸ್ಟೀಲ್ ಬೇಕಾ, ಗ್ಲಾಸ್ ಟಾಪ್ ಬೇಕಾ, ಫೋರ್ ಬರ್ನಲ್ ಬೇಕಾ, ಯಾವ್ದು ಬೇಕು ನಿಮ್ಗೆ, ಯಾವ ಬೇಕೋ ಯಾವ್ದು ಬೇಕೋ ಆ ಗ್ಯಾಸ್ ಸ್ಟವ್ ನಾವು ಪ್ರೊವೈಡ್ ಮಾಡ್ತಾ ಇದೀವಿ ಸರ್ ನಾವು. ಸರ್, ಸಮ್ಮರ್ ಸೀಸನ್ಗ ನಿಮ್ಗೆ ಸ್ಟ್ಯಾಂಡ್ ಫ್ಯಾನಿಗೆ ಬರ್ತೀರಾ, ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಅಮೂಲ್ ಸ್ಟ್ಯಾಂಡ್ ಫ್ಯಾನ್ ಕೊಡ್ತಾ ಇದ್ದೀವಿ ನಾವು. ಸಾವಿರದ ಎಂಟುನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆದ್ರೆ ನಿಮ್ಗೆ ಬರೀ ಅಮೂಲ್ಯ ಕೊಡ್ತಾ ಇಲ್ಲ ನಾವು, ಫ್ಲೇ ಕೊಡ್ತಾ ಇದೀವಿ, ಸುರಕ್ಷಾ ಕೊಡ್ತಾ ಇದೀವಿ. ನಿಮ್ಗೆ ಯಾವ ಬ್ರ್ಯಾಂಡ್ ಬೇಕೋ ಅದು. ಆದ್ರೆ ನಮ್ಮಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಸಾವಿರದ ಎಂಟುನೂರ ಐವತ್ತು ಇರ್ಬೋದು ಅಷ್ಟೇ. ಸೇಗುಲಿ ಅಂತ ಬೇಕಾ, Red Chief two in one, Usha ಬೇಕಾ, ಬಜಾಜ್ ಬೇಕಾ, ಎಲ್ಲಾ ರೀತಿ ಬ್ರ್ಯಾಂಡ್ ಕೂಡ ನಮ್ಮಲ್ಲಿದೆ ಸರ್. ಬರೀ ಸ್ಟ್ಯಾಂಡ್ ಫ್ಯಾನ್ ಅಂತಾನೆ ನಾವು ಹೇಳ್ತಾ ಇಲ್ಲ. ನಿಮ್ಗೆ ವಾಲ್ ಫ್ಯಾನ್ ಬೇಕಾ, ಟೇಬಲ್ ಫ್ಯಾನ್ ಬೇಕಾ, ಪ್ರತಿ ಒಂದು ಫ್ಯಾನು, ಸೀಲಿಂಗ್ ಫ್ಯಾನ್ ಬೇಕಾ, ಎಲ್ಲಾವುದು ಆಫರ್ ಇದೆ. ಸೀಲಿಂಗ್ ಫ್ಯಾನು ತೌಸಂಡ್ ರುಪಿಯಿಂದ ಸ್ಟಾರ್ಟ್ ಸಿಗುತ್ತೆ ಸರ್ ನಿಮ್ಗೆ. ಟೇಬಲ್ ಫ್ಯಾನು ಸಾವಿರದ ಇನ್ನೂರು ರೂಪಾಯಿಂದ ಟೇಬಲ್ ಫ್ಯಾನ್ ಸಿಗುತ್ತೆ ನಿಮ್ಗೆ. ಆ ಫ್ಯಾನ್ಗಳು ಆದ್ಮೇಲೆ ಬಂದ್ರೆ ನಾವು ಓವೆನ್ ಓ ಟಿ ಜಿ, ನಾವು ಓವೆನ್ ಓ ಟಿ ಜಿ ನೋಡಿ, ಈ ಓವೆನ್ ತೋರಿಸ್ಬೋದು ನೀವು, ಮೋರ್ಪಿ ರಿಚಾರ್ಡ್ಸ್ ಅಂತ ಹದಿಮೂರು ಸಾವಿರದ ಐನೂರ ತೊಂಬತ್ತೈದು ರೂಪಾಯಿ ಇದೆ. ನಮ್ಮ ರೇಟು ಏಳು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ನಾವು ಪ್ರೊವೈಡ್ ಮಾಡ್ತಾ ಇದೀವಿ. ಹದಿಮೂರು ಸಾವಿರದ ಐನೂರ ತೊಂಬತ್ತೈದು ರೂಪಾಯಿ ಇರೋ ಒಂದು ಓ ಟಿ ಜಿ ಓವೆನ್ನ ಏಳು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ನಾವು ಪ್ರೊವೈಡ್ ಮಾಡ್ತಾ ಇದೀವಿ. ಮತ್ತೆ ಕ್ರಾಂಪ್ಟಾನು, ನಾವು ಯಾವ್ದೋ ಬ್ರ್ಯಾಂಡ್ ಗೊತ್ತಿಲ್ದಿರೋ ಬ್ರ್ಯಾಂಡ್ ನಾವು ಸೇಲ್ ಮಾಡ್ತಾ ಇಲ್ಲ. ಕ್ರಾಂಪ್ಟಾನು ಓ ಟಿ ಜಿ ಬೇಕಾ ನಿಮ್ಗೆ? Thirty five litre tandoori maker special price ಅಲ್ಲಿ ನಾವು ಕೊಡ್ತಾ ಇದೀವಿ. ಮತ್ತೆ ಎಲ್ ಜಿ ಬೇಕಾ, ಮೈಕ್ರೋ ಓವೆನ್ ಎಲ್ ಜಿ ಕೊಡ್ತಾ ಇದೀವಿ. ಕ್ರಾಂಪ್ಟನ್ ಅಲ್ಲಿ ಬೇಕಾ, ಮತ್ತೆ ಬನ್ನಿ. ಪಿಜನ್ ಬೇಕಾ, ಪಿಜನ್ ಕೂಡ ಕೊಡ್ತಾ ಇದೀವಿ. ಯಾವ್ದೋ ಒಂದು ಬ್ರ್ಯಾಂಡ್ ಇಟ್ಕೊಂಡು ನಾವು ನಿಮ್ಗೆ ಹೇಳ್ತಾ ಇಲ್ಲ ಬನ್ನಿ ತಗೊಂಡೋಗಿ ಅಂತ. ಏಳರಿಂದ ಎಂಟು brand O T G oven ಅಲ್ಲಿ ಕೂಡ ನಾವು ತೋರಿಸ್ತಾ ಇದೀವಿ.
ಸರ್ ಗೀಸರು, ನಿಮ್ಗೆ ಗೀಸರ್ ನೋಡಿ, ಗೀಸರ್ ತೋರಿಸ್ತಾ ಇದೀನಿ. V guard ten litre geyser ಇದು. ನಿಮ್ಗೆ ಒಂದೇ ಕೊಡ್ತಾ ಇಲ್ಲ ನಾವು, ಐದ್ ಸಾವಿರದ ಐನೂರು ರೂಪಾಯಿಯಿಂದ ಹದಿನೈದು ಲೀಟರ್ ಗೀಸರ್ ಕೊಡ್ತಾ ಇದೀವಿ. ಟೆನ್ ಲೀಟರ್ ಬೇಕಾ ನಿಮ್ಗ? ಜಾನ್ಸನ್ ಬೇಕಾ, ಕ್ರಾಂಪ್ಟನ್ ಬೇಕಾ, ಬ್ಲೋಟ್ ಬೇಕಾ, ವಿ ಗಾರ್ಡ್ ಬೇಕಾ, ಯಾವ ಬ್ರ್ಯಾಂಡ್ ಬೇಕು ಹೇಳಿ, ಬಜಾಜ್ ಬೇಕಾ, ಹ್ಯಾವೆಲ್ಸ್ ಬೇಕಾ, ನಿಮ್ಗೆ ಯಾವುದೇ ಬ್ರ್ಯಾಂಡ್ ಬೇಕು ಅಂದ್ರೂ ಕೂಡ ನಾವು ಪ್ರೊವೈಡ್ ಮಾಡ್ತಾ ಇದೀವಿ. All over Bengaluru with installation ಕೂಡ ಕೊಡ್ತಾ ಇದೀವಿ ನಾವು. ವಿತ್ ಇನ್ಸ್ಟಾಲೇಷನ್ ಕೊಡ್ತಾ ಇದೀವಿ. ನಿಮ್ಗೆ ಇದೇ ಬ್ರ್ಯಾಂಡ್ ತಗೊಳ್ಳಿ ಅಂತ ನಾವು ನಿಮಗೆ ಫೋರ್ಸ್ ಮಾಡ್ತಾ ಇಲ್ಲ. ನೀವು ನೋಡ್ಕೊಂಡ್ ಬಂದಿರೋ ಬ್ರ್ಯಾಂಡ್ ನಮ್ಮನ್ನ ಕೇಳಿ ನಾವು ಕೊಡ್ತಾ ಇದೀವಿ ಪ್ರಾಡಕ್ಟ್ ನಿಮ್ಗೆ. ಸರ್ ಬನ್ನಿ, ನಿಮ್ಗೆ ವಾಟರ್ ಪ್ಯೂರಿಫೈ ಬೆಂಗಳೂರಲ್ಲಿ ಹೇಳ್ತಾ ಇದ್ದಾರೆ, ಯಾವ್ದೋ ವಾಟರ್ ಪ್ಯೂರಿಫೈ ಐದ್ ಸಾವಿರ ಕೊಡ್ತೀವಿ, ಆರ್ ಸಾವಿರ ಕೊಡ್ತೀವಿ, ಆ ತರ ಎಲ್ಲ ಕೊಡ್ತಾ ಇಲ್ಲ ಸರ್ ನಾವು. ಬ್ರ್ಯಾಂಡ್ ನೋಡಿ ನೀವು ಒಂದ್ಸಲಿ, ಎಂ ಆರ್ ಪಿ ನೋಡಿ, ಹದಿನೇಳು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ with free installation, free delivery ಇರುತ್ತೆ ಸರ್. ಬೆಂಗಳೂರಾಗ ನೀವು ಎಲ್ಲೇ ಇರಿ, ಒಂದು ವರ್ಷ ಫ್ರೀ ವಾರಂಟಿ ಇರುತ್ತೆ, ಫ್ರೀ ಡೆಲಿವರಿ ಇರುತ್ತೆ, ಫ್ರೀ ಇನ್ಸ್ಟಾಲೇಷನ್ ಇರುತ್ತೆ. ಮತ್ತೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೀವು ಯಾವಾಗ ಮಾಡಿದ್ರು ಟ್ವೆಂಟಿ ಫೋರ್ ಅವರ್ ಒಳಗೆ ಕಸ್ಟಮರ್ ಸರ್ವಿಸ್ ಸಪೋರ್ಟ್ ಇರ್ತೈತೆ ಸರ್. ಒಂದೇ ಇಲ್ಲ ನಿಮ್ಗೆ ಹತ್ತು ಲೀಟ್ರ್ ಬೇಕಾ ಅಕ್ವಾ ಹೈಜೀನು, ಮತ್ತೆ ಕಾಪರ್ ಬೇಕಾ ಅದು ತಾಳಿ, ಬೇಡ ನಿಮ್ಗ ಬರೇ ನಾರ್ಮಲ್ ಮಾಡ್ಲು ಬೇಕಾ ನಿಮ್ಗೆ ಅಕ್ವಾ ಹೈಜೀನ್ ಕ್ಲಾಸಿಕ್ ಅಂತ ಅದು ತಾಳಿ, ಬೇಡ ಅಕ್ವಾ ಗಾರ್ಡ್ ಬೇಕಾ ಅಕ್ವಾ ಗಾರ್ಡ್ ತಾಳಿ, ಪ್ಯೂರಿಟ್ ಬೇಕಾ ಪ್ಯೂರಿಟ್ ತಾಳಿ. ಇಲ್ಲ ನೀವು ತುಂಬಾ ಕಡಿಮೆ ರೇಟಿಗೆ ಬೇಕಾ ಸರ್, ಆರೂವರೆ ಸಾವಿರದಿಂದ ನಾವು ವಾಟರ್ ಪ್ಯೂರಿಫೈ ಕೊಡೋಕೆ ರೆಡಿ ಇದೀವಿ ಸರ್. ನಾವು ಕಸ್ಟಮರ್ ನಿಮ್ಗೆ ನಿಮ್ಮ ಸಪೋರ್ಟಿಗೆ ನಾವು ಯಾವಾಗಲೂ ಇರ್ತೀವಿ sir. Six thousand five hundred ಕೂಡ ವಾಟರ್ ಪ್ಯೂರಿಫೈ ನಾವು ಕೊಡ್ತೀವಿ. ಆದರೆ ನಾವು ತಾಳೋದು thousand rupee thousand five hundred rupee ಜಾಸ್ತಿ ಆಗುತ್ತೆ. ಒಳ್ಳೆ ಬ್ರ್ಯಾಂಡೇ ತಾಳಿ ಅಂತ ನಾವು ಹೇಳ್ತೀವಿ, ತೋರಿಸ್ಬಿಟ್ಟೆ ಕೊಡ್ತೀವಿ ಸರ್ ಕಸ್ಟಮರ್ಗ. ಕಸ್ಟಮರ್ಗ ನೋಡಿ ಹದಿನೇಳು ಸಾವಿರದ ಒಂಬೈನೂರ ತೊಂಬ ನಾನ್ನೂರ ತೊಂಬತ್ತೊಂಬತ್ತಿದೆ. ಆನ್ಲೈನಲ್ಲಿ ಕೂಡ ಅವ್ರು ಚೆಕ್ ಮಾಡ್ಕೊಂಡು ತಗೊಂಡೋಗ್ಲಿ ಮೆಟೀರಿಯಲ್ ನಮ್ಮ ಹತ್ರ, ಪರವಾಗಿಲ್ಲ ಸರ್. ನಮ್ಮಲ್ಲಿ ಎಲ್ಲ ಬ್ರ್ಯಾಂಡಲ್ಲಿ ಎಲ್ಲ ಸೈಜಲ್ಲಿ ಕುಕ್ಕರ್ ಅವೈಲಬಲ್ ಇದೆ ನೋಡಿ. ಪಿಜನ್ನು ನಾನ್ನೂರೈವತ್ತು ರೂಪಾಯಿ ಕುಕ್ಕರ್ ಕೊಡ್ತಾ ಇದೀವಿ ಸರ್. ನೀವು ಕಂಡೀಷನ್ ನೋಡ್ಬೋದು. ಅಲ್ಯೂಮಿನಿಯಂ ಕುಕ್ಕರು ಮೂರು ಲೀಟ್ರ್ ಪಿಜನ್ ಕುಕ್ಕರು ನಾನ್ನೂರೈವತ್ತು ರೂಪಾಯಿ ಕೊಡ್ತಾ ಇದೀವಿ ನಾವು ಕುಕ್ಕರು. ಬರೇ ಇದೊಂದೇ ಅಲ್ಲ, ನಿಮ್ಗೆ ಇನ್ನರ್ ಲಿಡ್ ಬೇಕಾ ಪಿಜನ್ ಅಲ್ಲಿ ಇನ್ನರ್ ಲಿಡ್ ಇದೆ ನೋಡಿ, ಕಂಡೀಷನ್ ನೋಡ್ಬೋದು ನೀವು, ಈ ತರ ಇರುತ್ತೆ. ನಿಮ್ಗೆ ಸ್ಟೈನ್ಲೆಸ್ ಸ್ಟೀಲ್ ಬೇಕಾ, ಸ್ಟೈನ್ಲೆಸ್ ಸ್ಟೀಲ್ ಕೂಡ ಇದೆ. ಒಂದೂವರೆ ಲೀಟ್ರಿಂದ ಸ್ಟೈನ್ಲೆಸ್ ಸ್ಟೀಲ್ ಸಿಗುತ್ತೆ ನೋಡಿ. ಒಂದೂವರೆ ಲೀಟ್ರು, ಮೂರು ಲೀಟ್ರು, ಐದು ಲೀಟ್ರ್ ಬೇಕಾ, ಹತ್ತು ಲೀಟ್ರ್ ಬೇಕಾ, ಹದಿನೈದು ಲೀಟ್ರ್ ಬೇಕಾ, ಇಪ್ಪತ್ತು ಲೀಟ್ರ್ ಬೇಕಾ, ನಿಮ್ಗೆ ಎಲ್ಲ ಕುಕ್ಕರ್ ಮೇಲೂ ಆಫರ್ ಪ್ರೈಸ್ ಇದೆ ಸರ್. ಇದೊಂದೇ ಕುಕ್ಕರ್ ಮೇಲೆ ಆಫರ್ ಪ್ರೈಸ್ ಹೇಳ್ತಿಲ್ಲ ನಾನು ನಿಮ್ಗೆ. ಐದು ಲೀಟ್ರು, ಹತ್ತು ಲೀಟ್ರು ಯಾವುದೇ ಕುಕ್ಕರ್ ತಗೊಂಡ್ರು ಔಟ್ ಸೈಡ್ಗಿಂತ ನಾವು ಆಫರ್ ಪ್ರೈಸ್ ಖಂಡಿತವಾಗ್ಲೂ ಕೊಡ್ತೀವಿ ಸರ್. ಆನ್ಲೈನ್ ರೇಟಲ್ಲಿ ನಾವು ಆಫರ್ ಪ್ರೈಸ್ ಕೊಡ್ತಾ ಇದೀವಿ, ಎಂ ಆರ್ ಪಿ ಮೇಲೆ ಆಫರ್ ಕೊಡ್ತಾ ಇಲ್ಲ. ಆನ್ಲೈನ್ ರೇಟಲ್ಲಿ ನಾವು ಆಫರ್ ಪ್ರೈಸ್ ಕೊಡ್ತಾ ಇದೀವಿ. ನೀವು ಯಾವುದೇ ಕುಕ್ಕರ್ ತಗೊಳ್ಳಿ ಆಫರ್ ಪ್ರೈಸ್ ಕೊಡ್ತಾ ಇದೀವಿ ಸರ್ ನಾವು. ಸರ್ ನೀವು ಬರೇ ನಾವು ಯಾವ ಎಲೆಕ್ಟ್ರಿಕಲ್ ಸ್ಟವ್ ಆಗಲಿ, ಟಿವಿ ಆಗಲಿ ಇದನ್ನೇ ಹೇಳ್ತಾ ಇಲ್ಲ ಸರ್. ನೀವು ಹೊಸ ಮನೆ ಕಟ್ಟಿದ್ದೀರಾ, ನೀವು ಹೊಸ ಮನೆ ಕಟ್ಟಿದ್ರೆ ಬನ್ನಿ, ನಿಮ್ಗೆ ಚಿಮ್ನಿ ಕೊಡ್ತೀವಿ. ಯಾವ ಚಿಮ್ನಿ ಬೇಕು, ಯಾವ ಬ್ರ್ಯಾಂಡ್ ಬೇಕು, ಬ್ಲೋಟ್ ಬೇಕಾ, ಗ್ರೀನ್ ಚೀಫ್ ಬೇಕಾ ನೋಡಿ. ಈ ಚಿಮ್ನಿ ಆದ್ರೂ ತಾಳಿ ninety centimetre automatic automatic double motor ಇರುತ್ತೆ. ಇಲ್ಲ ನಿಮ್ಗೆ ಬೇಡ ಸಿಕ್ಸ್ಟಿ ಸೆಂಟಿಮೀಟರ್ ಚಿಮ್ನಿ ಬೇಕಾ, automatic auto clean sixty centimetre ಆದ್ರೂ ತಾಳಿ. ಅದಾದ್ಮೇಲೆ ಚಿಮ್ನಿ ಬನ್ನಿ, ಗ್ರೈಂಡರು ನಿಮ್ಗೆ ಯಾವ ಗ್ರೈಂಡರ್ ಬೇಕು, ಬಟರ್ಫ್ಲೈ ಬೇಕಾ, ಯೂನಿವರ್ಸಲ್ ಬೇಕಾ, ಪ್ರೆಸ್ಟೀಜ್ ಬೇಕಾ, ವಿಜಯಲಕ್ಷ್ಮಿ ಬೇಕಾ, ಬರೇ ಗ್ರೈಂಡರೇ ಅಲ್ಲ ಪಿಜನ್ ಬೇಕಾ, ಪಿಜನ್ ಕೂಡ ಪ್ರೊವೈಡ್ ಮಾಡ್ತಾ ಇದೀವಿ. ಗ್ರೈಂಡರ್ ಜೊತೆಗೆ ಮಿಕ್ಸಿ, ಮಿಕ್ಸಿಗೆ ಬಂದ್ರೆ ನೀವು ತೌಸಂಡ್ ಫೈವ್ ಹಂಡ್ರೆಡ್ ಇಂದ ನಾವು ಮಿಕ್ಸಿ ಕೊಡ್ತಾ ಇದೀವಿ ಸರ್. ತೌಸಂಡ್ ಫೈವ್ ಹಂಡ್ರೆಡ್ ಒಂದು ವರ್ಷ ವಾರಂಟಿ ಇರ್ತೈತೆ, ಯಾವುದು ವಿತೌಟ್ ವಾರಂಟಿ ಕೊಡ್ತಾ ಇಲ್ಲ ನಾವು.
ಬ್ಯಾಚುಲರ್ ಇರ್ತೀವಿ ನಾವು, ಕಡಿಮೆ ರೇಟಿಗೆ ಮಿಕ್ಸಿ ಬೇಕು. ಹೌದು, ಖಂಡಿತವಾಗ್ಲೂ ಕೊಡ್ತಾ ಇದೀವಿ. ತೌಸಂಡ್ ಫೈವ್ ಹಂಡ್ರೆಡ್ ಮಿಕ್ಸಿ ಕೊಡ್ತಾ ಇದೀವಿ. ಅದಾದ್ಮೇಲೆ ನಿಮ್ಗೆ ಮಿಕ್ಸಿಯಲ್ಲಿ ಎಷ್ಟು ವೇರಿಯೇಷನ್ ಇದೆ ಅಂತ ಹೇಳ್ತೀನಿ ನೋಡಿ. ಬಟರ್ಫ್ಲೈ ಬೇಕಾ ನಿಮ್ಗ? ಪ್ರೀತಿ ಬೇಕಾ? ಬಜಾಜ್ ಬೇಕಾ? ಮತ್ತೆ ಬಟರ್ಫ್ಲೈ ಸ್ಟೈನ್ಲೆಸ್ ಸ್ಟೀಲ್ ಬೇಕಾ? ಕ್ರಾಂಪ್ಟನ್ ಬೇಕಾ? ಕ್ರಾಂಪ್ಟನ್ ಅಲ್ಲಿ ಮೂರು ನಾಲ್ಕು ತರ ಕೊಡ್ತೀವಿ. ಬ್ಲೋಟ್ ಬೇಕಾ? ಅದಾದ್ಮೇಲೆ ಸುಜಾತ. ಮಿಕ್ಸಿಯಲ್ಲಿ ಹೆವಿ ಸ್ಪೀಡು ಅಂದ್ರೆ ಸುಜಾತ. ಸುಜಾತ ಆದ್ಮೇಲೆ ಪ್ರೆಸ್ಟೀಜ್ ಬೇಕಾ ನಿಮ್ಗೆ? ಪ್ರೆಸ್ಟೀಜ್ ಕೊಡ್ತೀವಿ. Butterfly thousand two hundred volts Butterfly mixie ಬೇಕಾ? ಕೊಡ್ತೀವಿ. ಪ್ರೀತಿ ಜೋಡಿಕು ನೀವು ನೋಡಿರ್ಬೋದು, ಏಳು ಜಾರ್ ಬರ್ತೈತೆ ಇವಾಗ ಪ್ರೀತಿ ಜೋಡಿಕು. ತುಂಬಾ ಅಡ್ವರ್ಟೈಸ್ಮೆಂಟ್ ಕೂಡ ಇದೆ, ತುಂಬಾ ಸೇಲ್ ಆಗೋ ಮೆಟೀರಿಯಲ್ ಪ್ರೀತಿ ಜೋಡಿಕು. ಇದು ಕೂಡ ಬೆಸ್ಟ್ ಪ್ರೈಸ್ ಅಲ್ಲಿ ನಾವು ಕೊಡ್ತಾ ಇದೀವಿ. Seven thousand eight hundred rupee ಕೊಡ್ತಾ ಇದೀವಿ ಪ್ರೀತಿ ಜೋಡಿಕ್ ನಾವು ಮಿಕ್ಸಿ ಇವಾಗ. ನೀವು ನಾಲ್ಕು ಕಡೆ ವಿಚಾರಿಸಿ ಆಮೇಲೆ ಬಂದು ಪ್ರಾಡಕ್ಟ್ ತಗೊಂಡೋಗಿ ಸರ್ ನಮ್ಮ ಹತ್ರ. ಎಲೆಕ್ಟ್ರಿಕಲ್ ಸ್ಟವ್ ಬೇಕಾ ನಿಮ್ಗ? ಪ್ರೆಸ್ಟೀಜ್ ಬೇಕಾ? ಪ್ರೆಸ್ಟೀಜ್ ತಗೊಳ್ಳಿ. Thousand two hundred watts sir. M R P ನೋಡ್ಬೋದು ನೀವು. ಎಂ ಆರ್ ಪಿ ಬಂದು ಎರಡು ಸಾವಿರದ ಆರುನೂರ ತೊಂಬತ್ತೈದು, ನಮ್ಮ ರೇಟ್ ಬಂದು ಎರಡು ಸಾವಿರದ ನೂರು ರೂಪಾಯಿ ಇದೆ ಸರ್. ಪ್ರೆಸ್ಟೀಜ್ ಬ್ರ್ಯಾಂಡ್ ವಾರಂಟಿ ಇರುತ್ತೆ. ನೀವು ಎಲ್ಲೇ ಹೋಗಿ ಪ್ರೆಸ್ಟೀಜ್ ಅಲ್ಲಿ ಕೇಳ್ಕೊಂಬರ್ಬೋದು, ಆ ರೇಟ್ ಕೊಡ್ತಾ ಇದೀವಿ. ಎಲೆಕ್ಟ್ರಿಕಲ್ ಸ್ಟವ್ ಅಲ್ಲಿ ಒಂದೇ ಬ್ರ್ಯಾಂಡ್ ತೋರಿಸ್ತಾ ಇಲ್ಲ ನಾವು. Pigeon Prime induction cooktop ಇದೆ. ಇದು ಕೂಡ ನಾವು ಸಾವಿರದ ಐನೂರು ರೂಪಾಯಿ ಪ್ರೊವೈಡ್ ಮಾಡ್ತಾ ಇದೀವಿ ಸರ್. ಎಂ ಆರ್ ಪಿ ನೋಡ್ಬೋದು ನೀವು. ನಮ್ಮ ಇಲ್ಲಿ ಎಂ ಆರ್ ಪಿ ತೋರಿಸಿ ನಮ್ಮ ಕಸ್ಟಮರ್. ಎರಡು ಸಾವಿರದ ನೂರ ತೊಂಬತ್ತೈದು ಇದೆ. ಸಾವಿರದ ಐನೂರು ರೂಪಾಯಿ ನಾವು ಇದನ್ನ ಕೊಡ್ತಾ ಇದೀವಿ. ಎರಡು ಸಾವಿರದ ನೂರ ತೊಂಬತ್ತೈದು ರೂಪಾಯಿ ಇರೋದು ಸಾವಿರದ ಐನೂರು ರೂಪಾಯಿ ಕೊಡ್ತಾ ಇದೀವಿ. ನಿಮ್ಗೆ ಬಟರ್ಫ್ಲೈ ಬೇಕಾ? ಬಟರ್ಫ್ಲೈ ಕೂಡ ಅವೈಲಬಲ್ ಇದೆ ನಮ್ಮ ಹತ್ರ. ಬ್ಲೋ ಔಟ್ ಬೇಕಾ? ಬ್ಲೋ ಔಟ್ ಅಲ್ಲಿ ನಾಲ್ಕು ತರ ವೇರಿಯೇಷನ್ ಕೂಡ ಇದೆ. ಎ ನೈನ್ ಅಂತಿದೆ, ಎ ಟೆನ್ ಇದೆ, ಬ್ಲೋ ಔಟ್ ಅಲ್ಲಿ ಸಿಕ್ಸ್ ಹಂಡ್ರೆಡ್ ಅಂತಿದೆ. ಈ ತರ ಎಲ್ಲಾ ರೀತಿ ಇಂಡಕ್ಷನ್ ಸ್ಟವ್ ಅಲ್ಲಿ ನಮ್ಮಲ್ಲಿ ಅವೈಲಬಲ್ ಇದೆ ಸರ್. ಸರ್, ಬರೇ ಹೋಮ್ ಅಪ್ಲಯನ್ಸಿಗೆ ನಮ್ಮ ಶಾಪಲ್ಲಿ ಬರಬೇಕು ಅಂತ ಏನಿಲ್ಲ ಸರ್. ಫಾಸ್ಟ್ ಟ್ರ್ಯಾಕ್ ವಾಚು ಲೇಡೀಸ್ಗೆ ನೋಡ್ಬೋದು ನೀವು ಯಾವ ಥರ ಇದೆ. Seventy percent sir, M R ಪಿಯಲ್ಲಿ ಸೆವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ ಸರ್. ಎಂ ಆರ್ ಪಿ ಕೂಡ ನೋಡ್ಬೋದು ನೀವು, ಎರಡು ಸಾವಿರದ ಆರುನೂರ ತೊಂಬತ್ತೈದು ಐತೆ, ಸೆವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ನೀವು ಬರೇ ಲೇಡೀಸ್ ವಾಚೆ ಅಂತ ಇಲ್ಲ, ಮೆನ್ಸು ಮೆನ್ಸಲ್ಲಿ ಯಾ ಎಷ್ಟು ಆಪ್ಷನ್ ಬೇಕು ನಿಮ್ಗೆ? ಅಲೆನ್ಸೋಲಿ ಬೇಕಾ, ಬೇರೆ ಬ್ರ್ಯಾಂಡ್ ಬೇಕಾ, ಯು ಎಸ್ ಪೋಲೋ ಬೇಕಾ? ನೋಡ್ಬೋದು ನೀವು ಕಂಡೀಷನ್ ಯಾವ ಥರ ಇದೆ ಅಂತ. ಅಲೆನ್ಸೋಲಿ ನೋಡ್ಬೋದು, ಮೆನ್ಸ್ ವಾಚು ನೋಡಿ. ಪೀಟರ್ ಇಂಗ್ಲೆಂಡ್ ಬೇಕಾ ನೋಡಿ, ತುಂಬ ಆಪ್ಷನ್ ಇದೆ. ಈ ಎಲ್ಲ ಪ್ರಾಡಕ್ಟ್ ಬೇಕು ಅಂತ ಹೇಳಿದ್ರೆ ನೀವು ಬರಬೇಕಾಗಿರೋದು ಶಾರದಾ ಎಂಟರ್ಪ್ರೈಸಸ್, ಚಂದ್ರ ಲೇಔಟ್ ಸರ್. ಎಲ್ಲಿದೆ? ಚಂದ್ರ ಲೇಔಟ್ ಅಲ್ಲಿ ಇದೆ ಸರ್. ನೀವು ಈ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ನಂಬರ್ಗೆ ಒಂದು ಹಾಯ್ ಅಂತ ಕಳಿಸಿದ್ರೆ ಸಾಕು, ನಮ್ಮ ಲೊಕೇಶನ್ ಸಿಗುತ್ತೆ. ಶಾರದಾ ಎಂಟರ್ಪ್ರೈಸಸ್, ಚಂದ್ರ layout, Nagarbhavi main road, Vijayanagara sir.
Thank you sir, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ.
Thank you sir.